ಮಂಗಳವಾರ ಮುರುಡೇಶ್ವರಕ್ಕೆ ಬಂದು ತಲುಪಿದ CISF ಯೋಧರ ಸೈಕ್ಲೋಥಾನ್ ಜಾಥಾವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಪುತ್ರಿ ಬೀನಾ ವೈದ್ಯ ಆತ್ಮೀಯವಾಗಿ ಬರಮಾಡಿಕೊಂಡರು.
ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಯೋಧರು ಸದ್ಯ ದೇಶದ ಕರಾವಳಿಯುದ್ದಕ್ಕೂ ಸಂಚರಿಸಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಇಳಿದಿದ್ದಾರೆ. Cyclothon two thousand twenty five ಎನ್ನುವ ಹೆಸರಿನಲ್ಲಿ ಗುಜರಾತ್ನಿಂದ ಕನ್ಯಾಕುಮಾರಿಯವರೆಗೆ CISF ಸಿಬ್ಬಂದಿ ರ್ಯಾಲಿ ನಡೆಸುತ್ತಿದ್ದಾರೆ. ಸೋಮವಾರದಂದು ಗೋವಾ ಮೂಲಕ ಕರ್ನಾಟಕ ಗಡಿಭಾಗ ಪ್ರವೇಶ ಮಾಡಿದ್ದರು. ಮಂಗಳವಾರದಂದು ಕಾರವಾರಕ್ಕೆ ಆಗಮಿಸಿ ಸಂಜೆ ಮುರುಡೇಶ್ವರಕ್ಕೆ ಬಂದು ತಲುಪಿದರು. ರಾಜ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರು, ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಪುತ್ರಿ, the urban cooperative bank ನಿರ್ದೇಶಕಿ ಬೀನಾ ವೈದ್ಯ ಅವರು ಯೋಧರನ್ನು ಅದ್ದೂರಿಯಾಗಿ ಬರಮಾಡಿಕೊಂಡರು. ಯೋಧರನ್ನು ಮುರುಡೇಶ್ವರದ ನಾಕಾ ಬಳಿಯ ಕರಾವಳಿ ಒಡೆತನದ ಪ್ರಾರ್ಥನಾ ಹೋಟೆಲ್ ಬಳಿ ಹೂಮಳೆ ಸುರಿಸುವ ಮೂಲಕ ಅವರನ್ನು ಚಂಡೆ ವಾದ್ಯದ ಮೂಲಕ ಬರಮಾಡಿಕೊಂಡರು. ನಂತರ CISF ಯೋಧರೊಂದಿಗೆ ಸಚಿವರ ಪುತ್ರಿ ಬೀನಾ ವೈದ್ಯ ಅವರು ಹೆಜ್ಜೆ ಹಾಕಿದರು.
ನಂತರ ಮಾತನಾಡಿದ ಸಚಿವರ ಪುತ್ರಿ ಬೀನಾ ವೈದ್ಯ, CISF ಯೋಧರ cyclothon two thousand twenty five ಹೊನ್ನಾವರದಲ್ಲಿ ಸ್ವಾಗತಿಸಿ ಸಂಜೆ ನಮ್ಮ ಮುರುಡೇಶ್ವರಕ್ಕೆ ಆಗಮಿಸಿದ್ದು ನಮ್ಮ ಹೋಟೆಲ್ನಲ್ಲಿ ತಂಗಲಿದ್ದಾರೆ. ಈ ಹಿನ್ನೆಲೆ ಅವರನ್ನು ಸ್ವಾಗತಿಸುವ ಪುಣ್ಯ ಕೆಲಸ ನಮಗೆ ಸಿಕ್ಕಿದೆ. ಇಷ್ಟು ದಿವಸ ನಮ್ಮನ್ನು ಕಾಯುತ್ತಿದ್ದ ಇವರನ್ನು ಸತ್ಕರಿಸುವ ಕಾರ್ಯ ನಮಗೆ ಲಭಿಸಿರುವುದಕ್ಕೆ ನಮಗೆ ಸಂತಸವಾಗಿದೆ. ಇನ್ನು ಅವರ ಮುಂದಿನ ರ್ಯಾಲಿಗೆ ನಮ್ಮ ಸರ್ಕಾರದಿಂದ, ಸಚಿವರಿಂದ ಸಹಕಾರ ನೀಡಲಿದ್ದೇವೆ ಎಂದು ಹೇಳಿದರು.
ಫಸ್ಟ್ ಟೈಮ್ ಮಾಡ್ತಿರೋದು. ಎಲ್ಲರಿಗೂ ನಮಸ್ಕಾರ. C I S F ಅವರು ಇವತ್ತು ಆ, ಮುರುಡೇಶ್ವರದಲ್ಲಿದ್ದಾರೆ. ಅದು ನಮ್ಮ ಪ್ರಾರ್ಥನಾ ಹೋಟೆಲಲ್ಲಿ ಇವತ್ತು ಅವ್ರದ್ದು ಸ್ಟೇ ಆಗಿದ್ದರಿಂದ ನಾವು ಅವ್ರಿಗೆ welcome ಮಾಡ್ಕೊಂಡಿದ್ವಿ. ಇದು ನಮ್ಮ ಸೌಭಾಗ್ಯನೇ ಅಂತಲೇ ಹೇಳ್ಬೋದು. ಅವ್ರನ್ನ ಆಲ್ರೆಡಿ ನಾವು ಹೊನ್ನಾವರ್ಗೆ ಬರೆ ಮಾಡಿಕೊಂಡು ಈಗ ಮುರುಡೇಶ್ವರದಲ್ಲಿದ್ದೇವೆ. ಅವರು ಗುಜರಾತಿಂದ ಕನ್ಯಾಕುಮಾರಿ ತನಕ ಹೋಗ್ತಾರೆ. ಅದರಲ್ಲಿ ನಮ್ಮದೊಂದು ಪಾಲಿದೆ ಅನ್ನೋದ್ರಲ್ಲಿ ನಮ್ಮ ಸೌಭಾಗ್ಯನೇ ಇರ್ಬೋದು. ಅವ್ರನ್ನ ಇಷ್ಟು ದಿನ ನಾವು ದೂರದಿಂದ ನೋಡ್ತಿದ್ವಿ. ನಮ್ಮನ್ನು ಅವ್ರು ಕಾಪಾಡ್ತಾರೆ, ನಮ್ಮನ್ನು ಎಂತ ನಮ್ಮನ್ನು ರಕ್ಷಣೆ ಮಾಡುವವರು ಅವರು. ಈಗ ಅವ್ರಿಗೆ ನಾವು ಸೇವೆ ಮಾಡುವಂಥ ಒಂದು ಭಾಗ್ಯ ಬಂದಿದೆ ಅಂದರೆ ಅದನ್ನ ನಾವು ಸೌಭಾಗ್ಯ ಅಂತಲೇ ತಿಳ್ಕೊತೇವೆ. ಮತ್ತು ಏನಾದರೂ ಅವ್ರಿಗೆ ಹೆಲ್ಪ್ ಆಗಬೇಕು ಅಂದ್ರೆ ಇಲ್ಲಿಂದ ಕರ್ನಾಟಕ ತುದಿಯವರೆಗೂ ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಜನರಾಗಿರ್ಬೋದು, ಅವ್ರು ಹೇಳಿದ್ರು ಈಗ ಅಷ್ಟೇ, ಕರ್ನಾಟಕದಲ್ಲಿ ನಮಗೆ ಭಾಳನೇ ಪ್ರೀತಿ ಸಿಕ್ಕಿದೆ ಅಂತೇಳಿ. ಆ, ಎಲ್ಲರಿಗೂ ಧನ್ಯವಾದಗಳು. ಇವತ್ತು ಯಾರ್ಯಾರೆಲ್ಲ ಬಂದಿದ್ರಿ, ಹಾಗೆ ಮೀಡಿಯಾದವ್ರಿಗೂ ಧನ್ಯವಾದಗಳು.
Cyclothon two thousand twenty five ರ ಕಾಂಟಿನೆಂಟ್ ಕಮಾಂಡರ್ ವಿಭೂ ಸಿಂಗ್ ಪ್ರತಿಹಾರ್ ಮಾತನಾಡಿ, Cyclothon two thousand twenty five ಅನ್ನು ಮಾರ್ಚ್ ಏಳರಂದು ಗುಜರಾತಿನಲ್ಲಿ ಆರಂಭಿಸಿದ್ದು, ಇದರ ಉದ್ದೇಶ ಕರಾವಳಿ ಪ್ರದೇಶಗಳಲ್ಲಿ ವಾಸಿಸುವ ಜನರಲ್ಲಿ ರಾಷ್ಟ್ರೀಯ ಭದ್ರತೆ ಬಗ್ಗೆ ಜಾಗೃತಿ ಮೂಡಿಸುವುದು, ಕಳ್ಳಸಾಗಣೆ, ವಿಶೇಷವಾಗಿ ಮಾದಕ ವಸ್ತುಗಳು, ಶಸ್ತ್ರಾಸ್ತ್ರಗಳ ಮತ್ತು ಸ್ಫೋಟಕಗಳ ಅಪಾಯದ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ಸ್ಥಳೀಯ ಸಮುದಾಯಗಳು ಮತ್ತು ಭದ್ರತಾ ಸಂಸ್ಥೆಗಳು CISF ನಡುವೆ ಉತ್ತಮ ಸಂಬಂಧ ಮೂಡಿಸಲು ಈ ರ್ಯಾಲಿ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕಕ್ಕೆ ಆಗಮಿಸಿದ ವೇಳೆ ಇಲ್ಲಿನ ಜನರಿಂದ ಉತ್ತಮವಾಗಿ ಸ್ಪಂದನೆ ಮತ್ತು ಪ್ರೀತಿ ಸಿಕ್ಕಿದೆ. ಕಾರವಾರದಿಂದ ಅಂಕೋಲ, ಹೊನ್ನಾವರ, ಮುರುಡೇಶ್ವರಕ್ಕೆ ಆಗಮಿಸಿದ ವೇಳೆ ಸಚಿವ ಮಂಕಾಳ್ ವೈದ್ಯ ಹಾಗೂ ಅವರ ಪುತ್ರಿ ಬೀನಾ ವೈದ್ಯ ಅವರು ನಮಗೆ ಉತ್ತಮ ಸಹಕಾರ ನೀಡಿದ್ದು ನಮಗೆ ಸಂತೋಷವಾಗಿದೆ ಎಂದು ಹೇಳಿದರು.
नाम बी एस प्रतिहार है। मैं इस साइकिल रैली का कंटिजेंट कमांडर हूँ वेस्ट कोस्ट के लिए।
हमारी ये साइकिल रैली सेवेंथ मार्च दो टू जीरो टू फाइव को कच्छ लखपत गुजरात से स्टार्ट हुई है और इस रैली का मकसद है कोस्टल एरियाज में अवेयरनेस लेके आना regarding the crimes which take place around the coast, such as smuggling, arms smuggling और terrorist activities, drug peddling etcetera. So इसमें हम गुजरात से होते हुए, हम कोस्टल एरिया से और महाराष्ट्र में दमन दीव में और होते हुए, गोवा से होते हुए और कल हम कारवार के कारवार से होते हुए और आज मुरुदेश्वर स्वामी के इस, इस शहर में हैं। हमारी ये रैली में टोटल पचहत्तर साइकिलिस्ट है, including four female, five female cyclist. और हमारी ये रैली जो है अभी वेस्ट कोस्ट में चल रही है। सिमिलरली एक रैली ईस्ट कोस्ट में भी चल रही है regarding which is spreading awareness in East Coast. तो कुल मिला के इस पूरी रैली में हमारे एक सौ पच्चीस साइकिलिस्ट हैं, इंक्लूडिंग चौदह साइकिलिस्ट। और हमारी इस रैली का जो आदर्श वाक्य है वो है सुरक्षित तट समृद्ध भारत। Whenever when our coast will become safe, the uh, India will uh, become the, uh, the prosperous nation soon. So uh, इसी के तहत हमने सारे जो जन हमारी जो
ಈ ವೇಳೆ ಮಾವಳ್ಳಿ ಒನ್ ಪಂಚಾಯತ್ ಅಧ್ಯಕ್ಷೆ ನಯನಾ ನಾಯ್ಕ್, ಪ್ರಾರ್ಥನಾ ಹೋಟೆಲ್ ಮಾಲೀಕ ಈಶ್ವರ್ ನಾಯ್ಕ್ ಅವರ ಪತ್ನಿ Nirmala Naik, C I S F deputy commandant Rajendra Prasad Atak, assistant commandant Durgesh Kalal, group commandant Anoop Simha ಸೇರಿದಂತೆ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಸೈಕ್ಲಿಂಗ್ ಸಿಐಎಸ್ಎಫ್ ಕಮಾಂಡೆಂಟ್ ಭಾಗವಹಿಸಿದ್ರು. ಉದಯ್ ನಾಯ್ಕ್, Nudisiri news, Bhatkal.